ಎರಡು ಅಂಕಗಳಿಗೆ ಸಮಾಂತರ ಶ್ರೇಣಿಯೊಳಗೆ ಇಂಥ ಪ್ರಶ್ನೆಗಳಿರ್ತಾವ. 2 ಎಕ್ಸ್ 14 ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸ್ನ ಬೆಲೆ ಅಂತ ಕೇಳಿರ್ತಾರೆ. A one, A two, A three. ಈಗಾಗಲೇ ಗೊತ್ತೈತಿ, ಸಾಮಾನ್ಯ ವ್ಯತ್ಯಾಸ ಡಿ ಏನಿರ್ತೈತಿ, ಎರಡು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸಕ್ಕೆ ಸಮನಾಗಿರ್ತೈತಿ. So a two minus a one is equal to a three minus a two. X minus ಎರಡು is equal to 14 minus X. ಚರಾಕ್ಷರಗಳನ್ನು ಒಂದೇ ಕಡೆ ಮಾಡ್ತೀನಿ. ಮೈನಸ್ ಎಕ್ಸ್ ಇದ್ದದ್ದು ಪ್ಲಸ್ ಎಕ್ಸ್ ಆಗ್ತೈತಿ, 14 ಮೈನಸ್ ಎರಡು ಇದ್ದದ್ದು ಪ್ಲಸ್ ಎರಡು ಆಗ್ತೈತಿ. ಎರಡು ಎಕ್ಸ್ is equal to 14 ಎರಡ 16 ಆತು. ಎಕ್ಸ್ is equal to 16 divided by ಎರಡು, ಎರಡು ಒಂದಲೇ ಎರಡೆಂಟ್ಲೆ. ಸೊ ಎಕ್ಸ್ನ ಬೆಲೆ ಏನಾತಪ್ಪ ಅಂತಂದ್ರೆ ಎಂಟು. ಒಂದು ಸಮಾಂತರ ಶ್ರೇಣಿಯಲ್ಲಿ ಎ ಎನ್ ಕೊಟ್ಟಾರ, ಎಷ್ಟೈತತ್ತ? ಎರಡು ಎನ್ ಪ್ಲಸ್ ಒಂದು ಆದಾಗ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ ಅಂದಾರು. ಎ ಎನ್ ಎರಡು ಎನ್ ಪ್ಲಸ್ ಒಂದು ಐತತ್ತ. ಮೊದಲ ಪದ ಎ ಒನ್ ತುಂಬುನು. ಏನಾಯ್ತು? ಎನ್ ಇದ್ದಲ್ಲಿ ಒಂದು ತುಂಬಿದೀವಿ ಅಂದ್ರೆ ಎರಡು ಒಂದಲೇ ಎರಡ, ಒಂದ, ಎರಡ ಒಂದ ಮೂರ. ಎ ಒನ್ ನಮಗೆ ಎಷ್ಟು ಸಿಕ್ತಪ್ಪ ಅಂದ್ರೆ ಮೂರು. ಇನ್ನು ಎರಡನೇ ಪದ ಎ ಟು ಕಂಡು ಹಿಡಿಯೋನು. ಎನ್ ಇದ್ದಲ್ಲೆಲ್ಲ ಏನು ತುಂಬಬೇಕು? ಎರಡನ್ನು ತುಂಬಬೇಕು. ಎರಡೆರಡಲೆ ನಾಲ್ಕು ಪ್ಲಸ್ ಒಂದ ಎಷ್ಟಾಯ್ತು? ಐದಾತು. ಸಾಮಾನ್ಯ ವ್ಯತ್ಯಾಸ ಡಿ is equal to ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ a two minus a one. ಐದು ಮೈನಸ್ ಮೂರು, ಐದರಾಗ ಮೂರು ಹೋತಂದ್ರೆ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬತ್ತಪ್ಪ ಅಂತಂದ್ರೆ ಎರಡು. ಸಮಾಂತರ ಶ್ರೇಣಿ ಐದು ಒಂಬತ್ತು 13ನ 10ನೆಯ ಪದವು ಅಂತ ಕೇಳ್ಯಾರು. ಮೊದಲ ಪದ ಐದೈತಿ. ಸಾಮಾನ್ಯ ವ್ಯತ್ಯಾಸ D a two minus a one. A two ಒಂಬತ್ತು ಮೈನಸ್ ಐದು, ಒಂಬತ್ತರಾಗ ಐದು ಹೋತಂದ್ರೆ ನಾಲ್ಕು. ಸಮಾಂತರ ಶ್ರೇಣಿಯ ಎನ್ನನೇ ಪದದ ಸೂತ್ರ a plus n minus one into d. 10ನೇ ಪದ ಹೇಳ್ಯಾರು. ಎ ಅಂದ್ರೆ ಐದೈತಿ, 10 ಮೈನಸ್ ಒಂದು, ಡಿ ಅಂದ್ರೆ ನಾಲ್ಕು, ಐದು. ಹತ್ತರಾಗ ಒಂಬತ್ತು ಹೋತಂದ್ರೆ ಒಂಬತ್ತು, ನಾಲ್ಕು, ಐದು, ಒಂಬತ್ತು ನಾಲ್ಕಲೇ 36. ಆದ್ದರಿಂದ 10ನೆಯ ಪದ ಎಷ್ಟಾತು ಅಂತಂದ್ರೆ 41, ಆ ಶ್ರೇಣಿಯ 10ನೆಯ ಪದ. ಈ ಸಮಾಂತರ ಶ್ರೇಣಿಯ 25ನೆಯ ಪದವನ್ನು ಕಂಡುಹಿಡಿಯಿರಿ ಅಂದಾರು. ಮೊದಲ ಪದ ಯಾವಾಗಲೂ ಏನಿರ್ತೈತಿ? ಮೊದಲನೇ ಪದನ ಆಗಿರ್ತೈತಿ. ಮೊದಲ ಪದ ಎ ಟು, ಎ ಅಂದ್ರೆ ಎರಡಾಗೈತಿ. ಸಾಮಾನ್ಯ ವ್ಯತ್ಯಾಸ d a two minus a one, ಆರು ಮೈನಸ್ ಎರಡು, ಆರಾಗ ಎರಡು ಹೋತಂದ್ರೆ ನಾಲ್ಕು. ಎನ್ ಅವರ ಕೊಟ್ಬಿಟ್ಟಾರು, ಎಷ್ಟೈತಿ? 25. ಸಮಾಂತರ ಶ್ರೇಣಿಯ ಎನ್ನನೇ ಪದದ ಸೂತ್ರ a n is equal to a plus n minus one into d. 25ನೆಯ ಪದ ಎರಡು ಪ್ಲಸ್ 25 ಮೈನಸ್ ಒಂದು, ಡಿ ಅಂದ್ರೆ ನಾಲ್ಕು. ಎರಡು ಪ್ಲಸ್ ಇಪ್ಪತ್ತೈದರಾಗ ಒಂದು ಹೋತಂದ್ರೆ 24 ಗುಂಡ್ಲೆ ನಾಲ್ಕು, ಎರಡು ಪ್ಲಸ್ ನಾಲ್ಕು ನಾಲ್ಕಲೆ 16, ಕೈಲಾ ಬತ್ತು ಒಂದು, ನಾಲ್ಕು ಎರಡಲೆ ಎಂಟು, ಒಂದು ಒಂಬತ್ತಾರು. ಆದ್ದರಿಂದ ಆ ಶ್ರೇಣಿಯ 25ನೆಯ ಪದ ಎಷ್ಟೈತಿ ಅಂತಂದ್ರೆ 98.
ನೋಡ್ರಿ, -3 ಕಾಮ -1 ಕಾಮ 1 ಕಾಮ 3 ಈ ಸಮಾಂತರ ಶ್ರೇಣಿಯ 10ನೇ ಪದ ಕೇಳ್ಯಾರು. ಎ ಅಂದರೆ ಯಾವಾಗಲೂ ಶ್ರೇಣಿಯ ಮೊದಲ ಪದನ ಇರ್ತೈತಿ, -3. D A two minus A one, A two minus one ಐತಿ, ಮೈನಸ್ ಆಫ್ ಎ ತ್ರೀ ಅಂದ್ರೆ ಮೈನಸ್ ಮೂರು ಐತಿ, ಮೈನಸ್ ಒಂದು, ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು, ದೊಡ್ಡ ಸಂಖ್ಯೆ ಚಿಹ್ನ ಪ್ಲಸ್ ಐತಿ. ಸೊ ಡಿ ಬೆಲೆ ಎಷ್ಟಾತು? ಎರಡಾತು. ಶ್ರೇಣಿಯ 10ನೇ ಪದ ಅಂದಾರು. ಎನ್ ಅಂದ್ರೆ ಎಷ್ಟು ಕೊಟ್ಟಾರು? 10 ಕೊಟ್ಟಾರು. A n is equal to A plus n minus one into D. 10ನೆಯ ಪದ ಎ ಅಂದ್ರೆ ಮೈನಸ್ ಮೂರು, ಎನ್ ಅಂದ್ರೆ 10 ಮೈನಸ್ ಒಂದು ಎರಡು, ಹತ್ತರಾಗ ಒಂದು ಹೊತ್ತಂದ್ರೆ ಒಂಬತ್ತು, ಮೈನಸ್ ಮೂರು, ಒಂಬತ್ತೆರಡಲೇ 18, ದೊಡ್ಡ ಸಂಖ್ಯೆ ಚಿಹ್ನ ಪ್ಲಸ್ ಐತಿ. ಆಗುವ ಕ್ರಿಯೆ ವ್ಯವಕಲನ ಆಗ್ತತಿ. 18ರಾಗ ಮೂರು ಹೋತು ಅಂತಂದ್ರೆ 15. ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಒಂದಾಗೈತಿ ಇಲ್ಲೇ. D A two minus A one, ಐದು ಮೈನಸ್ ಒಂದು, ಐದರಾಗ ಒಂದು ಹೋತಂದ್ರೆ ನಾಲ್ಕು. ಶ್ರೇಣಿಯ 20ನೇ ಪದ ಅಂದರು. ಸೊ ಎನ್ ಅಂದ್ರೆ 20. A n is equal to A plus n minus one into D. 20ನೇ ಪದ ಒಂದು, 20 ಮೈನಸ್ ಒಂದು, ವ್ಯತ್ಯಾಸ ನಾಲ್ಕು, ಒಂದು, ಇಪ್ಪತ್ತರಾಗ ಒಂದು ತಂದ್ರೆ 19, ಒಂದು, ಒಂಬತ್ತು ನಾಲ್ಕಲೇ 36, 76. ಆದ್ದರಿಂದ ಆ ಶ್ರೇಣಿಯ 20ನೇ ಪದ ಏನಾಗೈತಿಪ್ಪ ಅಂತಂದ್ರೆ 77. ನೋಡ್ರಿ, ಇಲ್ಲೇ ಡಿಕ್ರೀಸಿಂಗ್ ಆರ್ಡರ್, ಇಳಿಕೆ ಕ್ರಮದಾಗ ಅದಾವು. ಎ ಅಂದ್ರೆ 10, ಡಿ ಅಂದ್ರೆ A two minus A one, ಏಳು ಮೈನಸ್ 10, ದೊಡ್ಡ ಸಂಖ್ಯೆ 10 ಐತಿ, ಅದ್ರ ಚಿಹ್ನೆ ಮೈನಸ್ ಇರುವುದರಿಂದ ಉತ್ತರ ಮೈನಸ್ನ್ಯಾಗ ಬರ್ತೈತಿ. ಹತ್ತರಾಗ ಏಳು ಹೋತಂದ್ರೆ ಮೂರು. ಎನ್ ಅಂದ್ರೆ 30ನೇ ಪದ ಅಂತ ಅವರ ಕೊಟ್ಬಿಟ್ಟಾರು. A n is equal to A plus n minus one into D. 30ನೇ ಪದ, ಮೊದಲ ಪದ 10 ಐತಿ, 30 ಮೈನಸ್ ಒಂದು, ಸಾಮಾನ್ಯ ವ್ಯತ್ಯಾಸ ಮೈನಸ್ ಮೂರು ಐತಿ. ಮೂವತ್ತರಾಗ ಒಂದು ಹೋತಂದ್ರೆ 29, ಮೈನಸ್ ಮೂರು, ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರೊಂಬತ್ತಲೆ 27, ಎರಡು ಉಳಿತು, ಮೂರೆರಡಲೆ ಆರು ಮತ್ತು ಎರಡನ್ನು ಸೇರಿಸಿದ್ರೆ ಎಂಟಾತು. ಈ ಶ್ರೇಣಿಯ 30ನೇ ಪದ ಕಂಡು ಹಿಡಿಯಕ್ಕೆ ಹೊಂಟೀವಿ. ದೊಡ್ಡ ಸಂಖ್ಯೆ ಯಾವುದೈತಿ? 87 ಐತಿ. ಅದರ ಚಿಹ್ನೆ ಮೈನಸ್ ಇರುವುದರಿಂದ ಉತ್ತರ ಮೈನಸ್ನ್ಯಾಗ ಬರ್ತೈತಿ. ಆದ್ರೆ ಆಗ್ತಕ್ಕಂಥ ಕ್ರಿಯೆ ಮಾತ್ರ ಏನಾಗ್ತೈತಿ? ವ್ಯವಕಲನ ಆಗ್ತೈತಿ. 87ರಾಗ 10 ಹೋತು ಅಂದ್ರೆ ಎಷ್ಟು ಬತ್ತು ಅಂದ್ರೆ ಆ ಶ್ರೇಣಿಯ 30ನೇ ಪದ 77. ನೋಡ್ರಿ, ಎ is equal to ಎರಡು, D is equal to A two minus A one, ಆರು ಮೈನಸ್ ಎರಡು, ಆರಾಗ ಎರಡು ಹೋತಂತಂದ್ರೆ ನಾಲ್ಕು. ಎನ್ ಅಂದ್ರೆ 25 ಅಂತ ಕೊಟ್ಟಾರ. ಶ್ರೇಣಿಯ ಸಮಾಂತರ ಶ್ರೇಣಿಯ ಎನ್ನನೇ ಪದ A plus n minus one into D. 25ನೇ ಪದ ಎರಡು ಪ್ಲಸ್ 25 ಮೈನಸ್ ಒಂದು, ಡಿ ಅಂದ್ರೆ ನಾಲ್ಕು. ಎರಡು ಪ್ಲಸ್ ಇಪ್ಪತ್ತೈದರಾಗ ಒಂದು ಹೋತು ಅಂತಂದ್ರೆ ಎಷ್ಟಾತು? 24 ಗುಂಡ್ಲೆ ನಾಲ್ಕು. ಎರಡು ಪ್ಲಸ್ ನಾಲ್ಕು ನಾಲ್ಕಲೆ 16, 96. ಆದ್ದರಿಂದ ಆ ಶ್ರೇಣಿಯ 25ನೆಯ ಪದ ಎಷ್ಟಾತಪ್ಪ ಅಂತಂದ್ರೆ 98.